ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಕಂಡು ಕೇಳರಿಯದಂತಹ ಯುವ ಜನರ ಪ್ರತಿಭಟನೆಗೆ ನೇಪಾಳ ದೇಶ ಅಕ್ಷರಶಃ ಸಾಕ್ಷಿಯಾಗಿದೆ. ಸರ್ಕಾರದ ವಿರುದ್ಧ ನಡೆದಂತಹ ಪ್ರತಿಭಟನೆ ಹತ್ತಾರು ಜನರ ಪ್ರಾಣವನ್ನ ಬಲಿ ತೆಗೆದುಕೊಂಡಿದೆ. ಹಾಗೆ ನೂರಾರು ಜನರನ್ನ ರಕ್ತದ ಮಡುವಿನಲ್ಲಿ ಮುಳುಗಿಸೋ ಹಾಗೆ ಮಾಡಿದೆ. ನೇಪಾಳದ ಹಿಂಸಾಚಾರವನ್ನ ಕಂಡು ಇಡೀ ಜಗತ್ತೇ ದಂಗಾಗಿದೆ. ವಿಶ್ವಸಂಸ್ಥೆಯ ಮಾನವ ಹಕ್ಕು ವಿಭಾಗ ಕೂಡ ನೇಪಾಳದ ಪರಿಸ್ಥಿತಿಗೆ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದೆ. ಹಿಂಸಾಚಾರವನ್ನ ನಿಲ್ಲಿಸಿ ಶಾಂತಿ ಸ್ಥಾಪನೆಗೆ ದಾರಿ ಮಾಡಿಕೊಡ್ಬೇಕು ಅಂತ ವಿಶ್ವಸಂಸ್ಥೆಯ ಮಾನವ ಹಕ್ಕು ಸಮಿತಿ ನೇಪಾಳ ಜನರಲ್ಲಿ ಮನವಿ ಮಾಡಿಕೊಂಡಿದೆ. ಹಾಗೇನೆ ಸರ್ಕಾರಕ್ಕೂ ಕೂಡ ಜನರ ಮೇಲಿನ ದಾಳಿಗಳನ್ನ ನಿಲ್ಲಿಸಬೇಕು ಅಂತ ಕೇಳ್ಕೊಂಡಿದೆ. ನೇಪಾಳ ಹೊತ್ತಿ ಉರಿಯೋದಕ್ಕೆ ಕಾರಣ ಆಗಿದ್ದು ಸರ್ಕಾರದ ಒಂದೇ ಒಂದು ಆದೇಶ. ಎಸ್, ಸೆಪ್ಟೆಂಬರ್ 4ರಂದು ನೇಪಾಳ ಸರ್ಕಾರ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸ್ಆ್ಯಪ್, ಯೂಟ್ಯೂಬ್ ಹಾಗೆ ಎಕ್ಸ್ ಸೇರಿದ ಹಾಗೆ 26 ಸೋಷಿಯಲ್ ಮೀಡಿಯಾ ವೇದಿಕೆಗಳ ಮೇಲೆ ನಿಷೇಧವನ್ನ ಹೇರಿ ಆದೇಶ ಹೊರಡಿಸಿತು. ಸರ್ಕಾರದ ಈ ಕ್ರಮವನ್ನ ವಿರೋಧ ಮಾಡಿದ ಜೆನ್ಜಿ ಗುಂಪು ಬೀದಿಗಿಳಿದು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಯಿತು. ಕಠ್ಮಂಡುವಿನಲ್ಲಿ ಸಂಸತ್ತಿನ ಹೊರಗಡೆ ಲಕ್ಷಾಂತರ ಜನ ಸೇರಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ರು. ಪ್ರತಿಭಟನಾಕಾರರನ್ನ ಹತ್ತಿಕ್ಕೋದಕ್ಕೆ ಪೊಲೀಸರು ಗುಂಡು ಹಾರಿಸಬೇಕಾಯಿತು. ಇಲ್ಲಿಂದ ಈ ಒಂದು ಹೋರಾಟ, ಪ್ರತಿಭಟನೆ ಹಿಂಸಾತ್ಮಕ ಸ್ವರೂಪವನ್ನ ಪಡೆದುಕೊಳ್ತು. 19 ಜನರು ಸಾವನ್ನಪ್ತಾರೆ, 300ಕ್ಕೂ ಹೆಚ್ಚು ಜನರು ಗಾಯಗೊಳ್ತಾರೆ. ನೇಪಾಳದ ಬೀದಿಗಳಲ್ಲಿ ಯುವಕರ ಕೋಪ ಕುದಿತಾ ಇರೋದು ಯಾವುದೋ ಒಂದು ನಿರ್ಧಾರಕ್ಕೆ ಮಾತ್ರ ಪ್ರತಿಕ್ರಿಯೆ ಆಗಿರಲಿಲ್ಲ. ಇದು ಬಹಳ ದಿನಗಳಿಂದ ಸಂಗ್ರಹವಾಗ್ತಾ ಇದ್ದ ಹತಾಶೆಯ ಪರಿಣಾಮ ಅಂತ ಹೇಳ್ಬೋದು. ಇದರ ಪರಿಣಾಮವಾಗಿಯೇ ನೇಪಾಳದ KP Sharma Oli ಸರ್ಕಾರ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡಬೇಕಾಯಿತು. ನೇಪಾಳದಲ್ಲಿ ಈಗ ಯುವಕರ ಹೋರಾಟ ದೊಡ್ಡ ಚರ್ಚೆಯ ವಿಷಯ ಆಗ್ಬಿಟ್ಟಿದೆ. ಈ ಹೋರಾಟದಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇರೋ ಹೆಸರು ಸುಡಾನ್ ಗುರುಂಗ್ ಅಂತ. ಈ 36 ವರ್ಷದ ಸುಡಾನ್ ಗುರುಂಗ್ ಯಾರು ಅಂತ ಹೇಳೋದಾದ್ರೆ, ನೇಪಾಳದಲ್ಲಿ ನಡೆದಂತಹ ಯುವ ದಂಗೆಯ ಕೇಂದ್ರ ಬಿಂದುವಾಗಿ ಇವರೇ ಗುರುತಿಸ್ಕೊಂಡಿರೋದು. ಯುವ ಚಾಲಿತ NGO ಹಮಿ ನೇಪಾಳದ ಅಧ್ಯಕ್ಷ ಈ ಗುರುಂಗ್. ಕಳೆದ ವಾರ ವಿಧಿಸಲಾದಂಥ ವಿವಾದಾತ್ಮಕ ಸಾಮಾಜಿಕ ಮಾಧ್ಯಮ ನಿಷೇಧವನ್ನ ಧಿಕ್ಕರಿಸಿ ದೇಶಾದ್ಯಂತ ಸಾವಿರಾರು ವಿದ್ಯಾರ್ಥಿಗಳನ್ನ ಪ್ರತಿಭಟನೆಗೆ ಎತ್ತಿ ಕಟ್ಟಿದಂತಹ ವ್ಯಕ್ತಿ ಈತ. ಸುಡಾನ್ ಗುರುಂಗ್ ಒಬ್ಬ ಸಾಮಾನ್ಯ ಯುವಕನಾಗಿದ್ರು ಕೂಡ ಈಗ ನೇಪಾಳದ ಜೆನ್ಜಿ ಚಳವಳಿಯ ಮುಖ್ಯ ಮುಖವಾಗಿ ಕನ್ಸಿಡರ್ ಮಾಡಲಾಗ್ತಾ ಇದೆ. ಇವರ ಕಥೆ ಒಂದು ರೀತಿ ಭಾವನಾತ್ಮಕ ಅಂತಾನೆ ಹೇಳಬೇಕಾಗತ್ತೆ. ಯಾಕಂದ್ರೆ 2015ರ ನೇಪಾಳದ ಭೂಕಂಪದಲ್ಲಿ ತಮ್ಮ ಮಗನನ್ನ ಕಳೆದುಕೊಳ್ತಾರೆ. ಆ ನೋವು ಅವರನ್ನ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಗೆ ಪ್ರೇರೇಪಿಸುತ್ತೆ. ಅದಾದ ಮೇಲೆ ಅವರು ಹಮಿ ನೇಪಾಲ್ ಅನ್ನೋ ಯುವ ಸಂಸ್ಥೆಯನ್ನ ಶುರು ಮಾಡ್ತಾರೆ. ಈ ಸಂಸ್ಥೆ ಉದ್ದೇಶ ಸಂಕಷ್ಟದಲ್ಲಿರೋರ ಜನರಿಗೆ ತಕ್ಷಣ ಸಹಾಯ ಒದಗಿಸೋದು.
ಕಳೆದ ಕೆಲವು ತಿಂಗಳಲ್ಲಿ ನೇಪಾಳ ಸರ್ಕಾರ ಸೋಷಿಯಲ್ ಮೀಡಿಯಾ ಮೇಲೆ ನಿಷೇಧ ಹೇರಿತು. ಇದನ್ನ ಯುವಕರು ಒಪ್ಪಲಿಲ್ಲ. ವಾಟ್ಸ್ಆ್ಯಪ್, ಟಿಕ್ಟಾಕ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲವನ್ನೂ ಕೂಡ ಬಂದ್ ಮಾಡಿದ್ರೆ ನಮ್ಮ ಧ್ವನಿ ಹೇಗೆ ಹೊರಗೆ ಬರುತ್ತೆ ಅಂತ ಯುವಕರು ಆಕ್ರೋಶವನ್ನ ಹೊರಹಾಕೋದಕ್ಕೆ ಶುರು ಮಾಡಿದ್ರು. ಈ ಹೋರಾಟವನ್ನ ಮುನ್ನಡೆಸಿದಂಥ ಪ್ರಮುಖ ವ್ಯಕ್ತಿ ಸುಡಾನ್ ಗುರುಂಗ್. ಇವರು ಸೋಷಿಯಲ್ ಮೀಡಿಯಾ ಮುಖಾಂತರ ಡಿಸ್ಕಾರ್ಡ್, ಯೂಟ್ಯೂಬ್ ಲೈವ್ ಮೂಲಕ ಯುವಕರನ್ನ ಸಂಘಟಿಸಿದ್ರು. ಶಾಂತವಾದ ರೀತಿಯಲ್ಲಿ ಪ್ರತಿಭಟಿಸೋದನ್ನ ಕಲಿಸಿದ್ರು. ಸಾವಿರಾರು ವಿದ್ಯಾರ್ಥಿಗಳು, ಉದ್ಯೋಗ ಇಲ್ಲದ ಯುವಕರು, ಸಾಮಾನ್ಯ ಜನ, ಹೀಗೆ ಎಲ್ಲರೂ ಇವರ ಚಳುವಳಿಯಲ್ಲಿ ಭಾಗಿಯಾದರು. ಎಲ್ಲರೂ ಬೀದಿಗಿಳಿದ್ರು. ಈ ಪ್ರತಿಭಟನೆ ಎಷ್ಟು ಬಲವಾಗಿತ್ತು ಅಂತಂದ್ರೆ ಸಾಮಾಜಿಕ ಮಾಧ್ಯಮ ನಿಷೇಧ ಒಂದು ರೀತಿ ಬೆಂಕಿಗೆ ತುಪ್ಪ ಸುರಿಸ್ತು. ಹಾಗೆ ಚಳುವಳಿ ಸ್ವಲ್ಪ ಸಮಯದಲ್ಲೇ ಭುಗಿಲೇಳ್ತು. ದಂಗೆಯನ್ನ ನೋಡಿ ಸರ್ಕಾರ ನಿಷೇಧದ ನಿರ್ಧಾರವನ್ನು ಕೂಡ ವಾಪಸ್ ತೆಗೆದುಕೊಳ್ತು. ಅನೇಕ ರಾಜೀನಾಮೆಗಳು ಘಟಿಸಿದ್ವು. ಬೆಂಕಿ ಹಚ್ಚಲಾಯಿತು. ಹಮಿ ನೇಪಾಳ ಅನ್ನೋ ಈ ಸಂಘಟನೆ ಈ ಯುವಕರ ಗುಂಪನ್ನ ಒಗ್ಗೂಡಿಸೋದಕ್ಕೆ ಹಾಗೆ ನಿರ್ದೇಶನ ನೀಡೋದಕ್ಕೆ ಕೆಲಸ ಮಾಡ್ತು. ಹಾಗೆ ಈ ಸಂಘಟನೆಯ ಮುಖ್ಯಸ್ಥ ಸುಡಾನ್ ಗುರುಂಗ್ ಮುನ್ನೆಲೆಗೆ ಬಂದರು. ಸುಡಾನ್ ಗುರುಂಗ್ ಅವರ ಈ ಶಕ್ತಿ ಏನು ಅಂತ ನೋಡೋದಾದ್ರೆ, ಕೇವಲ ಇವರು ರಾಜಕೀಯದ ವಿರುದ್ಧವಾಗಿ ಮಾತ್ರ ಹೋರಾಟ ಮಾಡಲಿಲ್ಲ. ಬದಲಿಗೆ ನಾವು ಯುವಕರು ಪ್ರಜಾಸತ್ತಾತ್ಮಕ ಹಕ್ಕಿಗಾಗಿ ನಿಲ್ಲಬೇಕು, ಭ್ರಷ್ಟಾಚಾರ ವಿರೋಧಿಸಿ ಮಾತನಾಡಬೇಕು, ಸಮಾಜವನ್ನ ಬದಲಾಯಿಸಬೇಕು ಅಂತ ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಕೊಡೋ ಪ್ರಯತ್ನವನ್ನ ಮಾಡಿದ್ರು. ಇಂದು ನೇಪಾಳದಲ್ಲಿ ಸುಡಾನ್ ಗುರುಂಗ್ ಹೊಸ ಪೀಳಿಗೆಯ ಧ್ವನಿ ಅಂತಾನೆ ಪರಿಗಣಿಸಲ್ಪಡ್ತಾ ಇದ್ದಾರೆ. ಒಬ್ಬ ಸಾಮಾನ್ಯ ಡಿಜೆ ಆಗಿದ್ದವರು ತಮ್ಮ ವೈಯಕ್ತಿಕ ನೋವನ್ನ ಬಲವನ್ನಾಗಿ ಮಾಡಿಕೊಂಡು ಜನರ ಹೋರಾಟದ ಮುಖಂಡರಾಗಿ ಹೊರಹೊಮ್ಮಿದ್ದಾರೆ. ಹೀಗಾಗಿ ಸುಡಾನ್ ಗುರುಂಗ್ ಅಂತಂದ್ರೆ ಯುವಕರ ಕನಸು, ಹೋರಾಟ ಮತ್ತು ಭವಿಷ್ಯದ ಸಂಕೇತ ಅಂತಾನೆ ಗುರುತಿಸಲಾಗ್ತಾ ಇದೆ. ನೇಪಾಳ ಯುವ ಸಮುದಾಯದ ಪ್ರತಿಭಟನೆಗಳಿಗೆ ನಿರುದ್ಯೋಗ ಕೂಡ ಒಂದು ಪ್ರಮುಖ ಕಾರಣ. ನೇಪಾಳ ದಕ್ಷಿಣ ಏಷ್ಯಾದಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಪ್ರಮಾಣ ಹೊಂದಿರೋ ಅಪಖ್ಯಾತಿಗೆ ಗುರಿಯಾಗಿರುವಂತಹ ದೇಶ. ಈ ದೇಶದಲ್ಲಿ 15ರಿಂದ 24 ವರ್ಷದೊಳಗಿನ ಯುವಕರ ನಿರುದ್ಯೋಗ ಪ್ರಮಾಣ 20.8%ರಷ್ಟಿದೆ. ಹೀಗಂತ ವಿಶ್ವ ಬ್ಯಾಂಕ್ ವರದಿಯೇ ಹೇಳುತ್ತೆ. ಆದರೆ ಓಲಿ ಸರ್ಕಾರ ಉದ್ಯೋಗ ಸೃಷ್ಟಿಸೋ ಗೋಜಿಗೆ ಹೋಗದೆ ಭ್ರಷ್ಟಾಚಾರ ಹಾಗೆ ಸ್ವಜನ ಪಕ್ಷಪಾತದಲ್ಲೇ ಮುಳುಗಿದ್ದೇ ಜಾಸ್ತಿ. ನೇಪಾಳದಲ್ಲಿ ಈ ಮಟ್ಟಿಗಿನ ಹಿಂಸಾತ್ಮಕ ಪ್ರತಿಭಟನೆಗಳಿಗೆ ಇದು ಕೂಡ ಒಂದು ಕಾರಣ. ಸದ್ಯ ನೇಪಾಳ ಶಾಂತವಾಗ್ತಾ ಇದೆ. ಜಾಗತಿಕ ಸಮುದಾಯ ಕೂಡ ಶಾಂತಿಗೆ ಕರೆ ಕೊಟ್ಟಿದೆ. ಭಾರತ ಈ ಎಲ್ಲ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಹಾಗೆ ನೆರೆ ರಾಷ್ಟ್ರದ ಪರಿಸ್ಥಿತಿಯನ್ನ ಅವಲೋಕಿಸಿ ತನ್ನ ಗಡಿಗಳನ್ನ ಹೆಚ್ಚು ಸಂರಕ್ಷಿತಗೊಳಿಸೋದಕ್ಕೂ ಕೂಡ ಭಾರತ ನಿರ್ಧರಿಸಿದೆ. ಒಟ್ನಲ್ಲಿ ನೇಪಾಳ ದಂಗೆ ಯುವ ಸಮುದಾಯದ ಒಗ್ಗಟ್ಟಿಗೆ ಸಾಕ್ಷಿಯಾಗಿದ್ದು, ವ್ಯವಸ್ಥೆಯ ವಿರುದ್ಧ ಆಕ್ರೋಶ ಹೇಗೆ ಸರ್ಕಾರಗಳನ್ನ ಚೇಂಜ್ ಮಾಡಬಲ್ಲದು ಅನ್ನೋದಕ್ಕೆ ಒಂದು ದೊಡ್ಡ ಎಕ್ಸಾಂಪಲ್. ಸಹೋದರ ರಾಷ್ಟ್ರ ನೇಪಾಳದಲ್ಲಿ ಶಾಂತಿ ನೆಲೆಸಲಿ ಅನ್ನೋದು ನಮ್ಮೆಲ್ಲರ ಆಶಯ.